ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಡಿಸೆಂಬರ್ 21 ಅರಮನೆ ಆವರಣದಲ್ಲಿ ಆಯೋಜಿಸಿರುವ ಫಲಪುಷ್ಪ ಪ್ರದರ್ಶನವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಜಿಟಿ ದೇವೇಗೌಡ, ಟಿಎಸ್ ಶ್ರೀವತ್ಸ, ಕೆ ಹರೀಶ್ ಗೌಡ, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಸಿಎನ್ ಮಂಜೇಗೌಡ, ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಪಿ ಶಿವರಾಜು, ಜಿಲ್ಲಾ ಪಂಚಾಯತ್ ಸಿಇಒ ಕೆಎಂ ಗಾಯತ್ರಿ, ನಗರ ಪೊಲೀಸ್ ಆಯುಕ್ತೆ ಸೀಮಾ ಲಾಟ್ಕರ್, ಪ್ರವಾಸೋದ್ಯಮ ಇಲಾಖೆ ಜಂಟಿ ನಿರ್ದೇಶಕಿ ಎಂಕೆ ಸಬಿತಾ, mysuru ಅರಮನೆ ಮಂಡಳಿ ಉಪನಿರ್ದೇಶಕ ಟಿಎಸ್ ಸುಬ್ರಹ್ಮಣ್ಯ, ಪುರಾತತ್ವ ಇಲಾಖೆ ಆಯುಕ್ತ ದೇವರಾಜ್ ಮತ್ತಿತರರು ಉಪಸ್ಥಿತರಿದ್ದರು.
ಮಾಗಿ ಉತ್ಸವ ಅಂತ ಹೇಳಿ ಫಲಪುಷ್ಪಗಳಿಂದ ವಿವಿಧ ಇದನ್ನು ಅಲಂಕರಿಸಿ ಒಂದು ಸುಮಾರು 35,000ದಿಂದ 50,000ಕ್ಕೂ ಹೆಚ್ಚು ಪ್ರವಾಸಿಗರು ಪ್ರತಿದಿನ ಬರ್ತಾ ಇರ್ತಾರೆ ಆ ವರ್ಷದಲ್ಲಿ. ಅವರಿಗೆ ಒಂದು ಮನರಂಜನೆ ಕೊಡೋಕ್ಕೆ, ನಮ್ಮ ಸಾಂಸ್ಕೃತಿಕ ಜೀವನನ ಹೇಳೋದಕ್ಕೆ ಮತ್ತು ಮೈಸೂರಿನ ಗತವೈಭವ ಹೇಳೋದಕ್ಕೆ ಸುಮಾರು 2 ಲಕ್ಷ ಹೂವುಗಳನ್ನು ಹಾಕಿ 10 ದಿನಗಳ ಕಾರ್ಯಕ್ರಮದಲ್ಲಿ ಪ್ರಾರಂಭ ಮಾಡಿದ್ದೇವೆ. 5 ದಿನ ಸಾಂಸ್ಕೃತಿಕ ಕಾರ್ಯಕ್ರಮನೂ ಇರ್ತದೆ. ಸೊ ಇಲ್ಲಿ ವಿವಿಧ ಫಲಪುಷ್ಪಗಳಿಂದ ವಿವಿಧ ಚರಿತ್ರೆಯನ್ನು ಪ್ರತಿಬಿಂಬಿಸುವಂಥ ಕಲಾಕೃತಿಗಳನ್ನು ನೋಡ್ಬೋದು. ಹಾಗೆ ಆಯುರ್ವೇದಿಕ್ ಸುಮಾರು 500 ಗಿಡಮೂಲಿಕೆಗಳಿಂದ ಯಾವ್ಯಾವ ಗಿಡದಿಂದ ಏನೇನು ಮೆಡಿಸಿನ್ ಸಿಗ್ತದೆ ಅಂತ ಹೆಚ್ಚು ಇನ್ಫಾರ್ಮೇಟಿವ್ ಇದೆ, ಅದನ್ನು ತಿಳ್ಕೊಬೋದು. ಮತ್ತು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ಸ ಅವರ ಆಡಳಿತದ ಎಲ್ಲ ಚಾರಿತ್ರಿಕ ಹಿನ್ನೆಲೆಗಳನ್ನು ಅಲ್ಲಿ ನೋಡ್ಬೋದು. ಆ ಮ್ಯೂಸಿಯಂ ಥರ ಮಾಡಿದ್ದಾರೆ, ಅಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಇದರ ಚರಿತ್ರೆನೇ ಗೊತ್ತಾಗುತ್ತೆ.
ಸಾರ್ವಜನಿಕರಿಗೆ ಉಚಿತ ಸೇವೆ ಹೇಗೆ, ಪ್ರವೇಶ ಶುಲ್ಕ ಹೇಗಿದೆ ಸರ್?
ಅದೇ ಸರಿ 30 ರೂಪಾಯಿ ಮಾಡ್ಬಿಟ್ರೆ ಅದೇನು ದೊಡ್ಡ
ಅದು ಸ್ವಲ್ಪ ಕಷ್ಟ ಆಗುತ್ತೆ.
ಹೌದು,
ಬಿಟ್ಟಿದ್ರೆ ಆಗೋಗ್ಬಿಡುದು.
ಪ್ರವೇಶ ಅಲ್ವಾ, ಈ ಸಿಕ್ಬೇಕಲ್ಲ ಈ ಥರದ್ದು.
ಅಲ್ಲ, ಪ್ರವೇಶ ಶುಲ್ಕ ಉಚಿತವಾಗಿ ಕೊಡ್ಬೋದಾಗಿತ್ತಲ್ಲ ಸರ್ ಪ್ರವೇಶ.
ನಿಮಗೆ ದುಡ್ಡು ಕೊಟ್ಟರು ಸಿಗ್ಬೇಕಲ್ಲ ಇದು. ಇದು ನೋಡೋದಕ್ಕೆ ನಮ್ಗೇನು ಚರಿತ್ರೆನೇ ಗೊತ್ತಿರಲ್ಲ, ಚರಿತ್ರೆ ಗೊತ್ತಿಲ್ಲ, ಚರಿತ್ರೆ ಬರೆಯೋದಂಗೆ. ಹಾಂ, ಸೊ ಅದರಿಂದ ಅದು ಇಂಪಾರ್ಟೆಂಟ್ ಅಲ್ಲ.
ಶಾಲಾ ಮಕ್ಕಳಿಗೆ ಉಚಿತ ಕೊಡ್ಬೋದಾಗಿತ್ತಲ್ಲ.
ನಿಂದತೆ ಮಾಡ್ಕೊ. 10 ವರ್ಷ ಮಕ್ಕಳು ಫ್ರೀ ಇದೆಯಲ್ಲ, 10 ವರ್ಷ ಮಕ್ಕಳಿಗೆ ಫ್ರೀ ಇದೆ. ನಾವು ಸಿನಿಮಾ ನೋಡೋಕೆ ಹೋದಾಗ 3 ವರ್ಷ ತುಂಬಿದವ್ರಿಗೆ ಟಿಕೆಟ್ ಇಲ್ಲೇ ಹೋಗ್ತಿದ್ವಿ ನಾವು. 10 ವರ್ಷ ಫ್ರೀ ಮಾಡಿದ್ದೀವಿ.
ಚಳಿಗಾಲದ ಪ್ರವಾಸಿಗರ ಆಕರ್ಷಣೆ ಮಾಡೋದೇ ಮುಖ್ಯ ಉದ್ದೇಶ. ನಾನು
ಪ್ರವಾಸೋದ್ಯಮ ಉತ್ತೇಜನ ಮಾಡಿದ್ದೇ ಸಹ ಒಂದು ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಪ್ರಮುಖವಾದ್ದು ಒಂದು.
ನಮ್ಮ ಮೈಸೂರಿನಲ್ಲಿ ಇದೊಂದು ಮಾಡಿರೋದು ತುಂಬ ಜನಗಳಿಗೆ ಅನುಕೂಲ ಆಗಿದೆ. ಪಬ್ಲಿಕ್ಗಳಿಗೆ ಇನ್ನೂ ಜನಗಳಿಗೆ ಗೊತ್ತಿಲ್ಲ. ಇವತ್ತಿಂದ ಸ್ವಲ್ಪ ಟಿವಿನಲ್ಲಿ ನಿಮ್ಮ ಅಂಥವರು ಎಲ್ಲ ಮೀಡಿಯಾದಲ್ಲಿ ಕೊಡ್ತಾ ಇದ್ದಾರೆ ಡೇಟ್ನ. ಇವತ್ತಿಂದ ಮೈಸೂರಿನಲ್ಲಿ ಫ್ಲವರ್ ಶೋ ಎಲ್ಲ ಇದೆ ಅಂತ ನಮ್ಮ ಮೈಸೂರಿನ ಜನತೆಗೆ ಇನ್ನೂ ಇದ್ರ ಬಗ್ಗೆ ಗೊತ್ತಿಲ್ಲ, ಇಲ್ಲಿ ಓಪನ್ ಆಗಿದೆ ಅಂತ. ನೀವುಗಳು ಇನ್ನೂ ಸ್ವಲ್ಪ ಟಿವಿನಲ್ಲಿ ಕೊಟ್ಟು ಜನಗಳಿಗೆ ಬರಬೇಕು. ನಮ್ಮ ಮೈಸೂರಿನ ಜನತೆ, KARNATAKA, ಇಡೀ KARNATAKA ಜನ ಇಂಥ ನಮ್ಮ mysuru ಅರಮನೆ ನೋಡೋದಕ್ಕೆ ಎಲ್ಲ ಕಾತರದಿಂದ ಕಾದಿರ್ತಾರೆ. ಇಂಥ ಟೈಮಲ್ಲಿ ಬಂದು ಭಾನುವಾರ ನಾಳೆ ತುಂಬ ತುಂಬ ಜನ ಬರ್ತಾರೆ. ನಾಳೆ ಇವತ್ತಿಂದ ಎಲ್ಲ ನೋಡ್ತಾ ಇದ್ದಾರೆ, ನಮ್ಮ ಈ ಮೀಡಿಯಾದಲ್ಲಿ ಎಲ್ಲದರಲ್ಲೂ ಹೋಗ್ತಾ ಇದೆ. ನೋಡೋಣ. ನಮಸ್ಕಾರ.
ನಿಮ್ಮ ಹೆಸರು?
ರವೀಂದ್ರ ಕುಮಾರ್, ಜೂನಿಯರ್ ವಿಷ್ಣುವರ್ಧನ್.
ಎಲ್ಲಿಂದ ಬಂದಿರೋದು?
ಮೈಸೂರಿಂದ ಬಂದಿದೆ.
ಈಗ ಟಿಕೆಟ್ ಮಾಡಿದ್ರೆ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಟಿಕೆಟ್ ಮಾಡಿದ್ದಾರೆ, ಟಿಕೆಟ್ ಮಾಡಬಾರ್ದಾಯ್ತು, ಮಾಡಿದ್ದಾರೆ. ಜನಗಳಿಗೆ ಇನ್ನೂ ಜನ ಬರ್ತಾ ಇದ್ರು, ಬರ್ತಾರೆ, ಏನಿಲ್ಲ. ಜನ ದುಡ್ಡಿಗೆ ಏನೋ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ mysuru ಜನತೆ ಬರಬೇಕು, ಎಲ್ಲ ನೋಡ್ಬೇಕು ಇದನ್ನು. ನಮ್ಮ mysuru ಸಂಸ್ಕೃತಿ ಇದೆಲ್ಲ ಜನಗಳಿಗೆ, ನಮ್ಮ KARNATAKA ಜನತೆ ಎಲ್ಲರೂ ಬರಲಿ.
बोलिए। ये फ्लावर शो जो है अमेजिंग है, काफ़ी अच्छा है और इसमें जो डिज़ाइन बनाया गया है अनबिलीवेबल है कि ये डिज़ाइन ऐसे बनाया जा सकता है फूलों से। तो ये फ्लावर का काफ़ी अच्छा यूज किया गया है और काफ़ी अट्रैक्टिव है और हमने तो ऐसा सोचा भी नहीं था कि ऐसा इमेजिनेशन कोई कर सकता है। तो लोगों ने काफ़ी इसमें मेहनत किया है और काफ़ी अच्छे से डेकोरेट किया है और इसको देखने का मौका मिला हमें कि हम लोग इधर घूमने के लिए आए थे। हम लोगों ने एक्सपेक्ट भी नहीं किया था कि इतना अच्छा फ्लावर शो देखने के लिए मिल जाएगा। तो काफ़ी यहाँ आकर बहुत अच्छा लगा कि हम लोगों को मौका मिला है ऐसा फ्लावर शो में। हम लोग यहाँ पे आए, विजिट किए और काफ़ी अट्रैक्ट। हम लोग बिहार से आए हैं। हाँ, तो यहाँ हम लोग तो mysuru घूमने के लिए आए थे और हम लोग एक्सपेक्ट नहीं किए थे कि इतना अच्छा फ्लावर शो भी यहाँ पे हो सकता है। और हमें लगता है, I think ये इंडिया का सबसे बेस्ट फ्लावर शो है यहाँ पे, जो अभी हम लोग को मौका मिल रहा है देखने को, तो काफ़ी अच्छा लगा। मेरा मोहम्मद फिरोज हुआ नाम।
ಅಲ್ಲ, ಮೈಸೂರಲ್ಲಿ ತುಂಬಾ ವಿಶೇಷವಾಗಿರೋ ಇದು ಫ್ಲವರ್ ಶೋ. ಈ ಮಾಗಿ ಉತ್ಸವ ಟೈಮಲ್ಲಿ ಇಲ್ಲಿ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿ ಎಲ್ಲಾ ತರನು ಕಾನ್ಸೆಪ್ಟ್ ಮಾಡ್ತಾರೆ. ಒಂದು ಜನಗಳಿಗೆ ಒಂದು ಉತ್ಸಾಹ, ಕುತೂಹಲ ಇರುತ್ತೆ ನೋಡ್ಲಿಕ್ಕೆ ಬರಬೇಕು ಅಂತ. ಅದರಿಂದ ಇಲ್ಲಿ ಆಡಳಿತ ಮಂಡಳಿಯವರು ಚೆನ್ನಾಗಿ ಅರೇಂಜ್ ಮಾಡಿ ಮಾಡ್ತಾ ಇದ್ದಾರೆ. ವರ್ಷ ವರ್ಷನೂ ಇದೇ ತರ ನಡೀತಾ ಇದೆ. ಮೈಸೂರವರೇ ನಾವು. ಅದರಿಂದ 10 ವರ್ಷದಿಂದಲೂ ನಾವು ನೋಡ್ತಾನೆ ಇದ್ದೀವಿ. ತುಂಬಾ ಚೆನ್ನಾಗಿ ನಡೀತಾ ಇದೆ.
ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ಹೊಯ್ ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ತಂದನಾನಿ ತಂದನಾನೋ ತಂದನಾನಿ ತಂದನಾನೋ.
ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ದೇಹಿ ದೇಹಿ ಶಾರದಾ ಜ್ಞಾನಂ ದೇಹಿ ಸರ್ವದಾ. ದೇಹಿ ದೇಹಿ ಶಾರದಾ ಜ್ಞಾನಂ ದೇಹಿ ಸರ್ವದಾ. ಬುದ್ಧಿರೂಪಿಣಿ ಶಾರದಾ ಭೋಗಂ ದೇಹಿ ಸರ್ವದಾ. ಯೋಗರೂಪಿಣಿ ಶಾರದಾ ಯೋಗಂ ದೇಹಿ ಸರ್ವದಾ. ಬುದ್ಧಿರೂಪಿಣಿ ಶಾರದಾ ಮೋಕ್ಷಂ ದೇಹಿ ಸರ್ವದಾ. ಬುದ್ಧಿರೂಪಿಣಿ ಶಾರದಾ ಮೋಕ್ಷಂ ದೇಹಿ ಸರ್ವದಾ. ಯೋಗಿನಿ ಶಾರದೆ ಪೂರ್ಣಚಂದ್ರಕಲಾ ಸ್ವರೂಪಿಣಿ ಪೂರ್ಣಯೋಗಿನಿ ಶಾರದೆ ಶಾರದೆ ಜಯ ಶಾರದೆ ಶಾರದೆ ಜಯ ಶಾರದೆ ಶಾರದೆ ಜಯ ಶಾರದೆ ಶಾರದೆ ಜಯ ಶಾರದೆ ಜಯ ಶಾರದೆ. ಭಸ್ಮಧಾರಿ ಶಿವನೇ ನೀನು ಭೂತನಾಥ, ಕಾಶಿಯಲ್ಲಿ ನಿನ್ನ ಹೆಸರು ವಿಶ್ವನಾಥ. ಭಸ್ಮಧಾರಿ ಶಿವನೇ ನೀನು ಭೂತನಾಥ, ನಿನ್ನ ಹೆಸರು ವಿಶ್ವನಾಥ. ಗಂಗೆಯನ್ನು ಶಿರದಿ ಹೊತ್ತ ಗಂಗಾಧರ, ಚಂದ್ರನನ್ನು ಧರಿಸಿದಂತ ಚಂದ್ರಶೇಖರ, ಕಾಶಿಯಲ್ಲಿ ನಿನ್ನ ಹೆಸರು ವಿಶ್ವನಾಥ. ದಕ್ಷ ನಿನ್ನ ಪತ್ನಿ ದಾಕ್ಷಾಯಣಿ, ನಿನ್ನ ಹೆಸರು ವಿಶ್ವನಾಥ. ವಿಷವನ್ನು ಕುಡಿದಂತ ವಿಷಕಂಠನೇ, ದೇವಲೋಕೆ ಅಮೃತ ಕೊಟ್ಟ ನೀಲಕಂಠನೇ, ನಿನ್ನ ಹಿಂದೆ ಕೋಟಿ ಕೋಟಿ ಭೂತಗಣಗಳು, ಕೊರಳಲ್ಲಿ ಹಾರವಾಯ್ತು ನಾಗಾಭರಣ. ಭಸ್ಮಧಾರಿ ಶಿವನೇ ನೀನು ಭೂತನಾಥ, ಕಾಶಿಯಲ್ಲಿ ನಿನ್ನ ಹೆಸರು ವಿಶ್ವನಾಥ.
ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ಹೊಯ್ ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ತಂದನಾನಿ ತಂದನಾನೋ ತಂದನಾನಿ ತಂದನಾನೋ.
GT ದೇವೇಗೌಡರು, MLC Manjunath sir ಅವರು. ಈ ಒಂದು ಕುಸ್ತಿ ಪಂದ್ಯಾವಳಿಗೆ ಹಿರಿಯ ಹರ್ಷಿತಾ, ಮಾರಿಯಾ ಜೆನಿಫರ್ ಕೈ, ಮಂಡ್ಯದ ಹರ್ಷಿತಾ. ಮುಂದಿನ ಕುಸ್ತಿಗೆ ತೀರ್ಪುಗಾರರಾಗಿ ಚಾಮುಂಡಿ ವಿಹಾರ್ ಕ್ರೀಡಾಂಗಣ ಶಂಕರ್ ಹಾಗೂ ಇಟ್ಕೆಗೂಡಿನ ಮಹೇಶ್ ರವರು.
ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ಹೊಯ್ ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ತಂದನಾನಿ ತಂದನಾನೋ ತಂದನಾನಿ ತಂದನಾನೋ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ಹೊಯ್ ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ತಂದನಾನಿ ತಂದನಾನೋ ತಂದನಾನಿ ತಂದನಾನೋ.
ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ಹೊಯ್ ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ತಂದನಾನಿ ತಂದನಾನೋ ತಂದನಾನಿ ತಂದನಾನೋ. ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ಹೊಯ್ ತಂದನಾನಿ ತಂದನಾನೋ ತನಂದನಾನಿ ತಂದನಾನಿ ತಂದನಾನೋ ತಂದನಾನಿ ತಂದನಾನೋ ತಂದನಾನಿ ತಂದನಾನೋ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.